ಶಿವರಾತ್ರಿ ಎಂದರೆ ರಾತ್ರಿ ಎಂದರೆ ಅಂಧಕಾರ, ಅಂಧಕಾರವೆಂದರೆ ಆಕಾರ ಕಾಣದಂತಹ ಅಥವಾ ಆಕಾರಗಳನ್ನು ನೋಡಲಾಗದಂತಹ ಅಂಧತ್ವ, ಹೊರಗಿನ ಲೋಕವನ್ನ ನೋಡಲಾಗದ ಕುರುಡುತನ. shiva ಎಂದರೆ ಏನೂ ಇಲ್ಲದ ಅಥವಾ ಶೂನ್ಯ ತತ್ವ. ಶೂನ್ಯತ್ವ ಎಂದರೆ ಲೌಕಿಕತೆಯ ಶೂನ್ಯತೆ, ಇಂದ್ರಿಯ ಮನಸ್ಸು ಬುದ್ಧಿಗಳು ಲಯವಾದ ಶೂನ್ಯತ್ವ. ಹೀಗೆ ಶಿವರಾತ್ರಿ ಎಂದರೆ ಲೌಕಿಕತೆಯ ಅಂಧಕಾರ. ಆಕಾರಮಯವಾದ ಈ ಲೋಕವನ್ನ ನೋಡುವ ಕಣ್ಣುಗಳು ಕುರುಡಾಗಿ ಅತೀಂದ್ರಿಯ ಅಲೌಕಿಕ ಪರಮತತ್ವವನ್ನ ಕಾಣಬಲ್ಲ ಮೂರನೇ ಕಣ್ಣನ್ನು ತೆರೆಯಬೇಕಾದಂತಹ ರಾತ್ರಿ ಈ ಶಿವರಾತ್ರಿ. ಸೂರ್ಯ ಪ್ರಜ್ವಲಿಸುವಾಗ ನಮ್ಮ ಕಣ್ಣುಗಳಿಗೆ ಚಂದ್ರ ನಕ್ಷತ್ರಗಳನ್ನ ನೋಡಲಾಗದ ಅಂಧತ್ವ ಆವರಿಸಿರುತ್ತದೆ. ಅದೇ ರೀತಿ ನಮ್ಮೊಳಗೆ ಲೌಕಿಕತೆ ಪ್ರಜ್ವಲಿಸುತ್ತಿರುವಾಗ ಪಾರಮಾರ್ಥ ಪರಮತತ್ವ ಪರಮಸತ್ಯವನ್ನ ನೋಡಲಾಗದಂತಹ ಅಂಧತ್ವ ಆವರಿಸಿರುತ್ತದೆ. ಹಾಗಾಗಿ ನಮ್ಮೊಳಗೆ ಅಹಂಕಾರ, ಸ್ವಾರ್ಥಪರತೆ, ಮೋಹ, ಭೋಗಗಳೆಂಬ ಲೌಕಿಕ ವ್ಯಾಮೋಹಗಳ ಪ್ರಖರತೆಯನ್ನ ನಂದಿಸುವ ರಾತ್ರಿ ಈ ಶಿವರಾತ್ರಿ. ಹೀಗಾದಾಗ ಮಾತ್ರ ಸೂರ್ಯನ ಪ್ರಖರತೆ ಕಡಿಮೆಯಾದಾಗ ಚಂದ್ರತಾರೆಗಳು ಕಾಣುವ ರೀತಿ ನಮ್ಮೊಳಗಿರುವ ಶಿವತತ್ವ ಅಂದರೆ ಶೂನ್ಯತ್ವದೊಳಗಿನ ಮಹಾತತ್ವ ಗೋಚರಿಸಲು ಸಾಧ್ಯ. ಈ ಶೂನ್ಯದಿಂದಲೇ ಎಲ್ಲದರ ಆರಂಭ, ಈ ಶೂನ್ಯದೊಳಗೆಯೇ ಎಲ್ಲದರ ಅಂತ್ಯ. ಹೀಗೆ ಎಲ್ಲದಕ್ಕೂ ಮೂಲವಾದ ಈ ಶೂನ್ಯವನ್ನ ತಲುಪುವುದೇ ಇಲ್ಲಿ ಎಲ್ಲದರ ಅಂತಿಮ ಗುರಿ. ಈ ಶೂನ್ಯವೇ ಇಲ್ಲಿ ಎಲ್ಲ. ಈ ಶೂನ್ಯದೊಳಗೆ ನಾವಿದ್ದೀವಿ, ನಮ್ಮೊಳಗೂ ಒಂದು ಶೂನ್ಯವಿದೆ. ಈ ನಮ್ಮೊಳಗಿನ ಶೂನ್ಯವನ್ನ ನಾವಿರುವ ಶೂನ್ಯದೊಂದಿಗೆ ಐಕ್ಯವಾಗಿಸುವ ಮಂತ್ರವೇ ಈ ಶಿವತತ್ವ. ಹಾಗಾಗಿ shiva ಇಲ್ಲಿ ಲಯಕಾರ, ಲೋಕವನ್ನು ಇಲ್ಲವಾಗಿಸುವ ವಿನಾಶಕ. ನಮ್ಮೊಳಗಿನ ಲೌಕಿಕತೆ ನಾಶವಾದಾಗ ಹೊರಗೆ ಕಾಣುವ ಲೋಕವೂ ಅದೃಶ್ಯ. ಆಗ ಹೊರಗೆ ಒಳಗೆ ಉಳಿಯುವುದೊಂದೇ ಈ ಶೂನ್ಯ. ಈ ಶೂನ್ಯವೇ shiva, ಈ ಶಿವನೊಳಗೆ ಎಲ್ಲ.